ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರ ಸಮರ ಮುಂದುವರೆದಿದೆ. ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಇಡಿ ದುರುಪಯೋಗ ಮಾಡಿಕೊಳ್ತಾ ಇದೆ. ಸುವರ್ಣಸೌಧದ ಗಾಂಧಿ ಪ್ರತಿಮೆ ಬಳಿಕ ಕೈ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಸಮರವನ್ನ ಸಾರಿದ್ದಾರೆ. ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಇಡಿ ದುರುಪಯೋಗ ಜಾಸ್ತಿ ಆಗಿದೆ. ಸುವರ್ಣಸೌಧದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ನಾಯಕರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಕೈ ನಾಯಕರಿಗೆ ರಿಲೀಫ್ ಸಿಕ್ಕಿದೆ. ಸೋನಿಯಾ ರಾಹುಲ್ ಗಾಂಧಿ ವಿರುದ್ಧ ಪಿತೂರಿಗೆ ಧಿಕ್ಕಾರ. ನ್ಯಾಯಾಲಯ ಬಿಜೆಪಿ ನಾಯಕರಿಗೆ ಛೀಮಾರಿ ಹಾಕಿದೆ. ಬಿಜೆಪಿ ಸುಳ್ಳು ಪ್ರಕರಣ ದಾಖಲಿಸಿ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದೆ. ಪ್ರಧಾನಿ ಮೋದಿ ವಿರುದ್ಧ ಧಿಕ್ಕಾರ ಕೂಗಿ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ.
ಈಗ ಆ ಟ್ರಸ್ಟ್ಗೆ ನಾನು ಅಧ್ಯಕ್ಷನಾಗಿದ್ದೇನೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಟ್ರಸ್ಟಿ ಆಗಿದ್ದೇನೆ. ಈಗ ಸಿದ್ದರಾಮಯ್ಯನವರು CLP leader ಆಗಿ ಅವರು ಟ್ರಸ್ಟಿ ಆಗಿದ್ದಾರೆ. ಈಗ ಅವ್ರ ಆಸ್ತಿ ಆಗೋಯ್ತೆ ಇದು, ಇಲ್ಲ ನಮ್ಮ ಆಸ್ತಿ ಆಗೋಯ್ತೆ ಇದು. ಸುಮಾರು ನೂರಾರು ಕಾಂಗ್ರೆಸ್ ಕಚೇರಿಗಳ ಆಸ್ತಿ ಆ ಟ್ರಸ್ಟ್ ಇದೆ. ನಾನು ಇರೋ ಗಂಟ ಆ ಟ್ರಸ್ಟಿ ಅಧ್ಯಕ್ಷರಾಗಿರ್ತೀನಿ. ನಾನಿಲ್ಲ ಅಂತ ಅಂದ್ಮೇಲೆ ನಾನು ಇರುವುದಿಲ್ಲ. ಬೇರೆಯವ್ರು ಯಾರು ನೇಮಕ ಮಾಡ್ತಾರೆ ಅವ್ರು ಇರ್ತಾರೆ. ಇವತ್ತು ನ್ಯಾಷನಲ್ ಹೆರಾಲ್ಡ್ ಒಂದು ದೇಶದ ಆಸ್ತಿ, ಇದು ಬಿಜೆಪಿದು ದ್ವೇಷದ ಆಸ್ತಿ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ
ನಾವೆಲ್ಲ ಇವತ್ತು ಕೋರ್ಟ್ ಅಲ್ಲಿ ನಮ್ಗೆ ನಿಮ್ಮ FIR ದ್ವೇಷದ ರಾಜಕಾರಣ ಬಿಟ್ಬಿಡಿ ಅಂತ ಹೇಳಿ ಕೋರ್ಟ್ ಅವರು ವಜಾ ಮಾಡಿದ್ದಾರೆ. ಎಲ್ಲಿ ಮನಿ ಲಾಂಡ್ರಿಂಗ್ ಮಾಡಿದ್ರು? ಏನು ಅವ್ರ ಜೋಬ್ಗೆ ಅವ್ರ ಅಕೌಂಟ್ಗೆ ಏನಾದ್ರು ದುಡ್ಡು ಹೋಗಿತ್ತಾ? ಏನೂ ಇಲ್ಲ. ಈ ರೀತಿ ಸುಳ್ಳು ಅಪಾದನೆಗಳನ್ನ ಇವತ್ತು ಮಾಡಿದ್ದಾರೆ. ನನ್ನ ಮೇಲೂ ಕೇಸ್ ಹಾಕಿದ್ದಾರೆ, ಇದಕ್ಕೆ ನನ್ನೂ ಕರೆದಿದ್ದಾರೆ. ನಾನು ಮೊನ್ನೆ ಹೇಳ್ದೆ, ನೀವು FIR ಕೊಡಿ ಅಂತ ಹೇಳಿದೆ. ಎಲ್ಲ ಈಡಿಗೆಲ್ಲ ಹೋಗಿ ಬಂದೆ ನಾನು, ಇದೇ ವಿಚಾರಕ್ಕೆ ಹೋಗಿ ಬಂದೆ ನಾನು. ನಾವು ಒಬ್ಬ ಕಾಂಗ್ರೆಸ್ಸಿಗರಾಗಿ ಕೊಟ್ಟಿದ್ದೀವಿ ಒಂದಷ್ಟು ದುಡ್ಡು. ನಾನಿಲ್ಲ, ನಾನು ಕೊಟ್ಟಿದ್ದೀನಿ, ನನ್ನ ತಮ್ಮ ಕೊಟ್ಟಿದ್ದೀನಿ, ನಮ್ಮ ಮಂಗಳೂರವನು ನಮ್ಮ ಹುಡುಗ ಇನಾಯತ್ ಅಲಿ ಅವನು ಕೊಟ್ಟಿದ್ದಾನೆ, ಸಾವನೂರು ಶಿವಶಂಕರಪ್ಪನು ಕೊಟ್ಟಿದ್ದಾರೆ, ಇವರೆಲ್ಲ ಕೂಡ ಅವರೆಲ್ಲ ಕೂಡ ಕೊಟ್ಟಿದ್ದಾರೆ. ಇವತ್ತು ಏನೋ ನಾವು ಕಾಂಗ್ರೆಸ್ಸಿಗರಾಗಿ ನಾವೆಲ್ಲ ಕೊಟ್ಟಿದ್ದೀವಿ, ಅವರು ಟ್ರೆಷರ್ ಆಗಿ ಎಲ್ಲ ಕೊಟ್ಟಿದ್ದಾರೆ.
ಕೇವಲ ರಾಜಕೀಯ ಪ್ರೇರಿತ ಅನ್ನೋದು ಸ್ಪಷ್ಟ ಆಗಿದೆ. ಬಿಜೆಪಿ ಅಧಿಕಾರಕ್ಕೆ ಬಂದಾಗಿಂದ ಸಿಬಿಐ, ಇಡಿ, ಇನ್ಕಮ್ ಟ್ಯಾಕ್ಸ್ಗಳ ಈ ಇಲಾಖೆಗಳನ್ನ.
ಶೀಲ ನಾಯಿಗಳ ತರ ಬಳಕೆ ಮಾಡಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಕಾಂಗ್ರೆಸ್ನವರೆಲ್ಲ ಹೇಳ್ತಾ ಇರೋದು, ನಿನ್ನೆ ಏನು ಸ್ಪೆಷಲ್ ಕೋರ್ಟ್ ಇಡಿಯ ಕೇಸನ್ನೇ ವಜಾ ಮಾಡಿದೆ, ಅದೇ ಸಾಕ್ಷಿ ಬಿಜೆಪಿಯವರ ವಿರೋಧ ಪಕ್ಷದ ದಮನ ಮಾಡ್ತಕ್ಕಂಥ ದ್ವೇಷ ರಾಜಕೀಯಕ್ಕೆ ಅದೇ ಸಾಕ್ಷಿ. ಸುಪ್ರೀಂ ಕೋರ್ಟ್ ಅಲ್ಲೂ ಸಹ ಸಿಬಿಐ ಇಡಿಗೆ ಮುಖಕ್ಕೆ ಕಪಾಳಕ್ಕೆ ಹೊಡೆದು ರಾಜಕೀಯ ಮಾಡಬೇಕಾದ್ರೆ ಬೀದಿಯಲ್ಲಿ ಹೋಗಿ ರಾಜಕೀಯ ಮಾಡಿ, ಇಡಿ ಮತ್ತು ಸಿಬಿಐ ಉಪಯೋಗಿಸಿ ರಾಜಕೀಯ ಮಾಡಬೇಡಿ ಅಂತೇಳಿ ಸುಪ್ರೀಂ.
ನರೇಗಾ ಹೆಸರು ಬದಲಾವಣೆಯ ವಿರುದ್ಧ ಕೈ ಕಹಳೆ ಮೊಳಗಿಸಿದೆ. ಸಂಸತ್ನಲ್ಲಿ ಜಿರಾಮ್ಜಿ ಮಸೂದೆ ಮಂಡನೆಗೆ ಸಿದ್ಧತೆ ನಡೆದಿದೆ. ನರೇಗಾ ಹೆಸರು ಬದಲಾವಣೆಯ ವಿರುದ್ಧ ಕಾಂಗ್ರೆಸ್ ಕಹಳೆ ಮೊಳಗಿಸದೆ ಸಂಸತ್ನಲ್ಲಿ ಜಿರಾಮ್ಜಿ ಮಸೂದೆ ಮಂಡನೆಗೆ ಸಿದ್ಧತೆ ನಡೆದಿದೆ. ಹೀಗಾಗಿ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೃಹತ್ ಹೋರಾಟಕ್ಕೆ ಇಂಡಿಯಾ ಕೂಟ ಕರೆ ಕೊಟ್ಟಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟಕ್ಕೆ ಕಾಂಗ್ರೆಸ್ ಕರೆ ನೀಡಿರುವಂಥದ್ದು. ಮಹಾತ್ಮ ಗಾಂಧಿ ಹೆಸರಿನಲ್ಲಿದ್ದಂಥ ನರೇಗಾ ಯೋಜನೆಯನ್ನ ಇದೀಗ ಬದಲಾವಣೆ ಮಾಡಿ ಜಿರಾಮ್ಜಿ ಅನ್ನುವಂತಹ ಒಂದು ಹೆಸರನ್ನ ಆ ಯೋಜನೆಗೆ ಇಡಲಾಗಿದೆ. ಇದನ್ನ ಕಾಂಗ್ರೆಸ್ ಪ್ರಶ್ನೆ ಮಾಡಿರುವಂಥದ್ದು. ಮಹಾತ್ಮ ಗಾಂಧಿ ಹೆಸರಿನಲ್ಲಿದ್ದಂಥ ನರೇಗಾ ಯೋಜನೆಗೆ ಈಗ ಹೆಸರು ಬದಲಾವಣೆ ಆಗಿರೋದಕ್ಕೆ ಏನ್ ಕಾರಣ? ಗಾಂಧಿ ಹೆಸರು ಇರೋದಕ್ಕೆ ಹೆಸರು ಬದಲಾವಣೆ ಆಯ್ತಾ ಅಂತ ಹೇಳಿ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.